ನಮಸ್ಕಾರ ರೀ. ಇವತ್ತು ನೀರು ದೋಸೆ ಮಾಡೋಣಂತ್ರಿ. ಹೆಂಗೆ ಮಾಡೋದಂತ ನೋಡೋಣ್ರಿ. ನಮ್ಮ ಕಡೆ ಎಲ್ಲ ನೀರು ದೋಸೆ ಭಾಳ ಕಡಿಮೆ ರೀ ಮಾಡೋದು. ಬಟ್ ನಾನು ಟ್ರೈ ಮಾಡೋಣ ಅಂಥೇಳಿ ಮಾಡಿದ್ದೆ, ಭಾಳ ಚಲೋ ಬಂದಿತ್ತು ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬರುತ್ತಂತ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಒಂದು ಅರ್ಧ ಶೇರ್ನಷ್ಟು ನಾನು ಸೊಸೈಟಿ ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡೀನಿ. ರಾತ್ರಿನ ಚಲೋ ಹೊತ್ನ್ಯಾಗ ತೊಳೆದು ನೆನೆ ಹಾಕಿ ಬಿಟ್ಬಿಟ್ಟಿದ್ನಿ ರೀ. 2-3 ಸಲ ತೊಳಿಬೇಕು ರೀ ಅವನ್ನ ರೇಷನ್ ಅಕ್ಕಿನ. ಬೆಳಗ್ಗೆ ತೆಗೆದು ಹಂಗೆ ಡೈರೆಕ್ಟ್ ಮಿಕ್ಸರಿಗೆ ಹಾಕೊಂಬಿಡೋಣ ರೀ. ನೀರೇನು ಚೆಲ್ಲೋದೇನು ಅವಶ್ಯಕತೆ ಇಲ್ಲ. ತೊಗೊಂಡು ಮಿಕ್ಸರ್ಗೆ ಹಾಕಿ ಎಲ್ಲನೂ ನೀಟಾಗಿ ರುಬ್ಕೊಂಬಿಡೋಣ ರೀ. ನೋಡಿರಿ ಎಷ್ಟು ಚಂದ ನೀಟ್ ರುಬ್ಕೋಬೇಕ್ರಿ. ಒಟ್ಟು ತರಿ ತರಿ ಇರಬಾರ್ದು ರೀ, ಅದು ಭಾಳ ಸಣ್ಣಗೆ ರುಬ್ಕೋಬೇಕು ನೋಡಿರಿ. ರುಬ್ಕೊಂಡು ನೆಕ್ಸ್ಟ್ ಎಲ್ಲನೂ ಅಷ್ಟು ಅಕ್ಕಿನೂ ರುಬ್ಕೊಂಡನ್ರಿ. ಲಾಸ್ಟಿಗೆ ಕೊಬ್ಬರಿ ಏನು ಹೆಚ್ಚಿಟ್ಕೊಂಡಿದ್ನೆ ರೀ, ಒಂದು ಹೋಳು ಕೊಬ್ಬರಿ ಹಾಕಿ ನೋಡಿರಿ ನಾನು, ಒಂದು ಫುಲ್ ಇಡೀ ಕಾಯಿನ ಹಾಕೀನಿ ರೀ. ಅದನ್ನು 2 ಬ್ಯಾಚ್ನಾಗ ರುಬ್ಕೊಂಡು ಹಾಕ್ಕೊಂಡೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಬಿಡೋಣ ರೀ. ಇನ್ನೂ ಸ್ವಲ್ಪ ಜಾರ್ನ್ಯಾಗ ಕೊಬ್ಬರಿ ಉಳ್ದಿತ್ತು ರೀ, ಹಿಂಗಾಗಿ ನೀರು ಹಾಕ್ಕೊಂಡು ಹಾಕಿ ನೋಡಿರಿ. ಅದಕ್ಕೆ ನೀರು ದೋಸೆ ಅಂದಿಂದ ಸ್ವಲ್ಪ ನೀರು ಇರಬೇಕಲ್ರಿ ಮುಂದೆ ಅದು, ಹಿಂಗಾಗಿ ನೀರು ಹಾಕ್ಕೊಂಡೀನಿ ರೀ. ಕನ್ಸಿಸ್ಟೆನ್ಸಿ ಎಷ್ಟು ಬೇಕಂತಂದ್ರೆ ನೋಡಿರಿ, ಹಿಂಗೆ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇದಕ್ಕೆ ಉಪ್ಪು ಹಾಕ್ಕೊಂಡು ಸೈಡ್ ಎತ್ತಿಟ್ಕೊಂಬಿಡೋಣ ರೀ. ಇದನ್ನು ನೀಟಾಗಿ ಕಲಿಸ್ಕೊಂಡು ಎತ್ತಿಟ್ಕೊಂಡೋಣ ರೀ. ಇದಕ್ಕೊಂದು ಕೆಂಪು ಚಟ್ನಿ ಮಾಡ್ಕೊಳೋಣ ರೀ ಊಟಕ್ಕೆ. ನೋಡಿರಿ, ಒಂದು ಪಾವು, ಒಂದು ಅರ್ಧ ಪಾವ್ನಷ್ಟು ಶೇಂಗಾ ತೊಗೊಂಡೀನಿ ರೀ. ಸ್ವಲ್ಪ ಶೇಂಗಾನ ಮುಂದಿರ್ಬೇಕು ಇದಕ್ಕೆ. ಚಲೋ ಹೊತ್ನ್ಯಾಗ ಶೇಂಗಾ ಹುರ್ಕೊಂಡು ನೆಕ್ಸ್ಟ್ 2 ಟೊಮೆಟೊನ ಹಂಗೆ ತುಂಬಿದ್ದು ಹುರ್ಕೊತೀನಿ ರೀ. ಹೆಚ್ಚಿದ್ದು ಹುರ್ಕೊಂಡ್ರೆ ಎಲ್ಲ ಕಡಾಗಿಗೆ ಅಂಟ್ಕೊಂಡ್ಬಿಡುತ್ತೆ, ಹಿಂಗಾಗಿ ತುಂಬಿದ್ದು ಹುರ್ಕೊಂಡೀನಿ ಎಣ್ಣೆ ಹಾಕ್ಕೊಂಡು. ನೆಕ್ಸ್ಟ್ 2 ಉಳ್ಳಾಗಡ್ಡಿ ತೊಗೊಂಡು ಹೆಚ್ಕೊಂಡು ಹಾಕ್ಕೊಂಡೀನಿ ರೀ. ಒಂದು ಸಣ್ಣದು ಬೋಟು ಇದು ಹುಣ್ಸೆಹಣ್ಣು ತೊಗೊಂಡೀನಿ ರೀ. ಒಂದು ಹಾಫ್ ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡೀನಿ ರೀ. ಎಲ್ಲ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಹುರ್ಕೊಂಡೀನಿ ರೀ. 1-2 ಕಡ್ಡಿ ಕರಿಬೇವು ಹಾಕ್ಕೊಂಡೀನಿ ರೀ. ಹಂಗೆ ಕೊತ್ತಂಬರಿನೂ ಇದ್ರಾಗ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಹುರ್ಕೊಂಡ್ಬಿಡೋದು ನೋಡಿರಿ. ನೆಕ್ಸ್ಟ್ ಒಣ ಮೆಣ್ಸಿನ್ಕಾಯಿ ಒಂದು 10ರಿಂದ 12 ಒಣ ಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೊಂಡು ಅದ್ರಾಗ ಹಾಕ್ಕೊಂಡು ಹುರ್ಕೊಳಕತ್ತೀನಿ ರೀ. ಎಲ್ಲ ಹಾಕಿ ಹುರ್ಕೊಂಡು ನೆಕ್ಸ್ಟ್ ಏನು ಶೇಂಗಾ ಹುರಿದು ಇಟ್ಕೊಂಡಿರ್ತೀವಲ್ಲ ರೀ, ಅವನ್ನು ಅದ್ರಾಗ ಹಾಕ್ಬಿಡೋಣ ರೀ. ಎಲ್ಲ ಹಾಕಿ ಅದಕ್ಕನ ಉಪ್ಪು, ಬೆಲ್ಲ ಮತ್ತು 1-2 ಸ್ಪೂನಷ್ಟು ಹಸೆಕಾಯಿ ಇರುತ್ತಲ್ಲ ರೀ, ಅದನ್ನು ಹಾಕ್ಕೊಂಡೀನಿ. ಅದನ್ನೇನು ಹುರಿಯೋದೇನು ಅವಶ್ಯಕತೆ ಇಲ್ಲ ರೀ, ಅದು ಬಿಸಿಗೇನ ಕಾಯಿ ಎಲ್ಲ ಮೆತ್ತಗಾಗ್ಬಿಡುತ್ತೆ ರೀ. ಆಮೇಲೆ ಎಲ್ಲನೂ ಮಿಕ್ಸಿಗೆ ಮಾಡ್ಕೊಂಬಂದು ಮಿಕ್ಸಿಗೆ ಮಾಡೋಣ ರೀ. ನೆಕ್ಸ್ಟ್ ಒಂದು ಕಡಾಗ್ಯಾಗ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಮತ್ತು ಇಂಗು, ನೆಕ್ಸ್ಟ್ ಕರಿಬೇವು ಎಲ್ಲ ಹಾಕ್ಕೊಂಡು ಏನು ರುಬ್ಬಿರ್ತೀವಲ್ಲ ಅದಕ್ಕೊಂದು ಒಗ್ಗರಣೆ ಹಾಕ್ಬಿಡೋಣ ರೀ ಚಟ್ನಿಗೆ. ಚಟ್ನಿ ಘಮ ಘಮ ಅಂತೇಳಿ ರೆಡಿ ಆಗೇ ಬಿಡುತ್ತೆ ನೋಡಿರಿ. ಈಗ ನೆಕ್ಸ್ಟ್ ಒಂದು ಹಂಚಿಟ್ಕೊಂಡು ಬಿಡೋಣ ರೀ ನೀರು ದೋಸೆಗೆ.
ಹಂಚಿಟ್ಕೊಂಡು ಸ್ವಲ್ಪ ನೀರು ಹೊಡ್ಕೊಳೋಣ ರೀ. ನಮ್ದು ಹಳೇದು ಹಂಚು ರೀ ಭಾಳ, ಹಿಂಗಾಗಿ ಅದಕ್ಕೇನು ಎಣ್ಣೆ ಪಣ್ಣೆ ಏನೂ ಬೇಕಾಗಿಲ್ಲ ರೀ. ನೋಡಿರಿ, ಹಿಂಗೆ ಒಂದು ಬಟ್ಲದ್ಲೇ ಹಾಕ್ಬಿಡೋದು ರೀ ದುಂಡಗೆ, ನಮ್ಗೆ ಹೆಂಗೆ ಬೇಕು ಹಂಗೆ. ಒಂದು ಮ್ಯಾಲೆ ಒಂದು ತಾಟ ಮುಚ್ಕೊಂಬಿಡೋಣ ರೀ ಒಂದು 5 ನಿಮಿಷ. ಮುಚ್ಕೊಂಡು ನೋಡಿ ತೆಗೆದು ಆಗೈತೇನು ನೋಡಿರಿ. ಒಂದು 5 ನಿಮಿಷ ಬೆಂದಾದಮೇಲೆ ಓಪನ್ ಮಾಡಿ ಸ್ವಲ್ಪ, ಫಸ್ಟ್ನೇ ಸಲ ಅಲ್ರಿ, ಬರೋದಿಲ್ಲ ದೋಸೆ, ಹೀಗಾಗಿ ನಿಧಾನಕ್ಕೆ ತೆಗ್ಯಣ್ರಿ. ನೋಡಿರಿ, ಎಷ್ಟು ನಿಧಾನ ಚುಚ್ಚುಗದ್ಲೆ ಹಂಗೆ ಸ್ವಲ್ಪ ನಿಧಾನ ತಕೊಂಬಿಡಣ್ರಿ. ನೋಡಿರಿ, ನೀಟಾಗಿ ಬಂದ ಬಿಡ್ತು ದೋಸೆ ನೋಡಿರಿ. ಈಗ ನೋಡಿರಿ, ಇನ್ನೂ ಒಂದು ದೋಸೆ ಹಾಕ್ಕೊಳೋಣ. ನೋಡಿರಿ, ಇನ್ನೊಂದು ದೋಸೆ ಹಾಕ್ಕೊಳಮ್ ಈಗ. ನೋಡಿರಿ, ನೀಟಾಗಿ ಎದ್ದು ಬಂದ್ಬಿಡ್ತಾವೆ ತಾವ ದೋಸೆ. ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿದ್ದು ರೀ ಇವು. ನಾವು ಮುಂಜಾನೆ ಮಧ್ಯಾಹ್ನಕ್ಕೆ ಇವನ್ನ ತಿಂದೀವಿ ನೋಡಿರಿ ಈ ಸಲ ದೋಸೆನ. ನೀವು ಒಂದು ಸಲ ಮಾಡಿ ನೋಡಿರಿ, ಹೆಂಗಾಗೈತಂತ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳು ಭಾಷೆ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ದೋಸೆನ ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡ್ಕೊಂಡು ಚಟ್ನಿ ಜೊತೆ ಊಟ ಮಾಡಿರಿ. ಚಟ್ನಿ ಅಂತೂ ಇಷ್ಟು ಸೂಪರ್ ಟೇಸ್ಟ್ ಆಗಿತ್ತು ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನಮಸ್ಕಾರ ರೀ.